ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ದೇವಿಯನ್ನು ಅಪಹರಣ ಮಾಡಿದ್ದು ಯಾರು? ಇದಕ್ಕೆ ಕಾರಣವೇನು? ಭೂಮಿಯ ಮೇಲೆ ಆಹಾರ, ನಿದ್ದೆ, ಕೆಲಸಗಳಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಪ್ರಾಮುಖ್ಯತೆ ಹಣಕ್ಕೂ ಇದೆ. ಇದಕ್ಕಾಗಿ ಜನರು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಬಯಸುತ್ತಾರೆ. ಒಂದು ವೇಳೆ ಲಕ್ಷ್ಮೀ ದೇವಿ ಭೂಮಿಯ ಮೇಲೆ ಇಲ್ಲವಾದರೆ ಏನಾಗುತ್ತೆ ಗೊತ್ತಾ ಸ್ನೇಹಿತರೆ? ಲಕ್ಷ್ಮೀ ದೇವಿಯನ್ನು ಭೂಮಿಯಿಂದ ಅಪಹರಣ ಮಾಡಿದ್ದಾಗ ಏನಾಗಿತ್ತು ಗೊತ್ತಾ? ಲಕ್ಷ್ಮೀ ದೇವಿಯನ್ನು ಅಪಹರಣ ಮಾಡಿದ್ದಾದರೂ ಯಾರು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಲಕ್ಷ್ಮೀ ದೇವಿಯನ್ನು ಅಪಹರಿಸಿದ ಕತೆ. ಲಕ್ಷ್ಮೀ ದೇವಿ ಭೂಮಿಯಲ್ಲಿ ಇಲ್ಲವಾದರೆ ಏನಾಗುತ್ತೆ? ಪುರಾಣ ಕತೆಗಳಲ್ಲಿ ಲಕ್ಷ್ಮೀ ದೇವಿಯನ್ನು ಯಾವ ರೀತಿ ವರ್ಣಿಸಲಾಗಿದೆ? ಸ್ನೇಹಿತರೆ, ಲಕ್ಷ್ಮೀ ದೇವಿಯು ವ್ಯಕ್ತಿಗೆ ಧನ ಸಂಪತ್ತು ಕರುಣಿಸುವ ದೇವತೆಯಾಗಿದ್ದಾಳೆ. ಆಕೆಯ ಅನುಗ್ರಹವನ್ನು ಅಥವಾ ಆಶೀರ್ವಾದವನ್ನು ಹೊಂದಿರುವ ವ್ಯಕ್ತಿಯು ತನ್ನ ಜೀವನದಲ್ಲಿ ಎಂದಿಗೂ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳಾಗಿರಬಹುದು, ಅಂದರೆ ಬಡತನ ಎಂದಿಗೂ ಹತ್ತಿರಕ್ಕೆ ಸುಳಿಯುವುದೇ ಇಲ್ಲ ಎನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ಧಾರ್ಮಿಕ ಗ್ರಂಥಗಳಲ್ಲಿ ಹಾಗೂ ಪುರಾಣಗಳಲ್ಲಿ ಲಕ್ಷ್ಮೀ ದೇವಿಗೆ ಸಂಬಂಧಿಸಿದಂತೆ ಅನೇಕ ಕಥೆಗಳನ್ನು ಉಲ್ಲೇಖಿಸಲಾಗಿದೆ. ಲಕ್ಷ್ಮೀ ದೇವಿಯನ್ನು ಅಪಹರಿಸಿದ ಕಥೆಯ ಕುರಿತು ವಿವರವಾಗಿ ಈಗ ತಿಳಿಯೋಣ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಮಹಾವಿಷ್ಣುವಿನಿಂದ ಲಕ್ಷ್ಮೀ ದೇವಿಯ ಅಪಹರಣವಾಯಿತೆ? ಹೌದು ಸ್ನೇಹಿತರೆ, ಒಂದು ದಂತಕಥೆಯ ಪ್ರಕಾರ ಲಕ್ಷ್ಮೀ ದೇವಿಯನ್ನು ಒಮ್ಮೆ ಅಪಹರಿಸಲಾಗಿತ್ತು. ಯಾಕೆಂದರೆ ಒಮ್ಮೆ ಲಕ್ಷ್ಮೀ ದೇವಿಯು ತನ್ನ ಪತಿ ವಿಷ್ಣು ದೇವನೊಂದಿಗೆ ಜಗಳ ಮಾಡಿದಳು. ಈ ವಿವಾದವು ಲಕ್ಷ್ಮೀ ದೇವಿಯ ಅಪಹರಣಕ್ಕೆ ಕಾರಣವಾಯಿತು. ಸ್ನೇಹಿತರೆ, ಲಕ್ಷ್ಮೀ ದೇವಿಯು ಮಹಾವಿಷ್ಣುವಿನ ಬಳಿ ನೀವು ತುಳಸಿ ಪರ್ವತದಲ್ಲಿ ನೆಲೆಸಬೇಕೆಂದು ಹೇಳುತ್ತಾಳೆ. ಅದಕ್ಕೆ ಒಪ್ಪದ ಮಹಾವಿಷ್ಣು ತಾನು ವೈಕುಂಠದಲ್ಲಿ ಮಾತ್ರ ನೆಲೆಸುವುದಾಗಿ ಹೇಳುತ್ತಾನೆ. ಈ ವಾದ ವಿವಾದದಿಂದ ಬೇಸರಗೊಂಡ ಲಕ್ಷ್ಮೀದೇವಿಯು ಭೂಮಿಯನ್ನು ತೊರೆದು ತನ್ನ ಪತಿ ಇರುವ ವೈಕುಂಠಕ್ಕೆ ಹೊರಟು ಹೋಗುತ್ತಾಳೆ. ಸ್ನೇಹಿತರೆ, ಭೂಮಿಯಲ್ಲಿ ಲಕ್ಷ್ಮೀ ದೇವಿಯ ಅನುಪಸ್ಥಿತಿಯಿಂದಾಗಿ ಜನರು ಸಂಪತ್ತು ಮತ್ತು ಸಮೃದ್ಧಿಯ ಕೊರತೆಯನ್ನು ಎದುರಿಸುವಂತಾಗುತ್ತದೆ. ಇದನ್ನು ನೋಡಿದ ಜನರು ಮಹಾವಿಷ್ಣುವನ್ನು ಪ್ರಾರ್ಥಿಸಿದರು ಮತ್ತು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಿ ಮತ್ತೆ ಭೂಲೋಕಕ್ಕೆ ಬರುವಂತೆ ಮಾಡಿದರು. ಸ್ನೇಹಿತರೆ, ಇದಾದ ನಂತರ ಮಹಾವಿಷ್ಣುವು ಲಕ್ಷ್ಮೀ ದೇವಿಯನ್ನು ತನ್ನೊಂದಿಗೆ ವೈಕುಂಠಕ್ಕೆ ಕರೆದೊಯ್ದನು. ಈ ರೀತಿಯಾಗಿ ಮಹಾವಿಷ್ಣು ಲಕ್ಷ್ಮೀ ದೇವಿಯನ್ನು ಅಪಹರಿಸಿಕೊಂಡು ವೈಕುಂಠಕ್ಕೆ ಕರೆದೊಯ್ದನು. ಆದರೆ ನಂತರ ಲಕ್ಷ್ಮೀ ದೇವಿಯನ್ನು ಪುನಃ ಭೂಲೋಕಕ್ಕೆ ಕಳುಹಿಸಲು ಮುಂದಾದನು. ಸ್ನೇಹಿತರೆ, ಬಾಲಿಯಿಂದ ಲಕ್ಷ್ಮೀ ದೇವಿಯ ಅಪಹರಣವಾಯಿತೆ? ಸ್ನೇಹಿತರೆ, ಮಹಾವಿಷ್ಣುವನ್ನು ಹೊರತುಪಡಿಸಿ ಒಂದು ಪೌರಾಣಿಕ ಕಥೆಯ ಪ್ರಕಾರ ಲಕ್ಷ್ಮೀ ದೇವಿಯನ್ನು ಇಂದ್ರ ದೇವನ ಮಗನಾದ ದೇವರಾಜ ಬಾಲಿಯು ಅಪಹರಿಸಿಕೊಂಡು ಹೋಗಿದ್ದನು. ಈ ಕಥೆಯಂತೆ ಲಕ್ಷ್ಮೀ ದೇವಿಯನ್ನು ಭೂಲೋಕದಿಂದಲೇ ಅಪಹರಿಸಿಕೊಂಡು ಹೋಗಲಾಗಿತ್ತು. ಇದರಲ್ಲಿ ದೇವರಾಜ ಬಾಲಿಯ ಪಾತ್ರ ಪ್ರಮುಖವಾಗಿದ್ದಾಗಿದೆ. ಒಮ್ಮೆ ದೇವರಾಜ ಬಾಲಿಯು ತನ್ನ ತಪಸ್ಸು ಮತ್ತು ಭಕ್ತಿಯ ಬಲದಿಂದ ಲಕ್ಷ್ಮೀ ದೇವಿಯನ್ನು ಅಪಹರಿಸಿಕೊಂಡು ಹೋಗುತ್ತಾನೆ. ಬಾಲಿಯು ಲಕ್ಷ್ಮೀ ದೇವಿಯನ್ನು ಕಂಡು ಅವಳನ್ನು ತನ್ನ ರಾಜ್ಯದಲ್ಲಿ ತನ್ನ ನಿಯಂತ್ರಣಕ್ಕೆ ತಂದು ತನ್ನೊಂದಿಗೆ ಅಲ್ಲಿ ನೆಲೆಸುವಂತೆ ಮಾಡುತ್ತಾನೆ. ಸ್ನೇಹಿತರೆ, ಬಾಲಿಯು ಲಕ್ಷ್ಮೀ ದೇವಿಯನ್ನು ಅಪಹರಿಸಿಕೊಂಡು ಹೋಗಿದ್ದಕ್ಕಾಗಿ ಭೂಮಿಯ ಮೇಲೆ ಬಡತನ ಮತ್ತು ದಾರಿದ್ರ್ಯವು ತಲೆ ಎತ್ತತೊಡಗಿತು. ಜನರು ಊಟಕ್ಕೆ ಪರದಾಡಬೇಕಾಯಿತು. ತಮ್ಮಲ್ಲಿ ಸಂಪತ್ತು ಮತ್ತು ಅದೃಷ್ಟ ಕಡಿಮೆಯಾಗುತ್ತಿರುವುದನ್ನು ಕಂಡು ಜನರು ಮಹಾವಿಷ್ಣುವನ್ನು ಪ್ರಾರ್ಥಿಸಿದರು. ಆಗ ಮಹಾವಿಷ್ಣುವು ಲಕ್ಷ್ಮೀ ದೇವಿಯನ್ನು ಮರಳಿ ಪಡೆದುಕೊಳ್ಳಬೇಕೆಂದು ನಿರ್ಧರಿಸಿದರು. ಆಗ ಪ್ರಹ್ಲಾದನ ರೂಪದಲ್ಲಿ ಅಪಹರಣಕಾರ ಬಾಲಿಯನ್ನು ಮೋಡಿ ಮಾಡುವ ಮೂಲಕ ಲಕ್ಷ್ಮೀ ದೇವಿಯನ್ನು ಮುಕ್ತಗೊಳಿಸಿದರು. ಸ್ನೇಹಿತರೆ, ಸಂಕಷ್ಟ ಸಮಸ್ಯೆಗಳು ಕೇವಲ ಮನುಷ್ಯನಿಗೆ ಮಾತ್ರವಲ್ಲ, ದೇವರಿಗೂ ತಪ್ಪಿದ್ದಲ್ಲ ಎಂಬುದನ್ನು ಈ ಕಥೆಯಿಂದ ತಿಳಿಯಬಹುದು. ಆದರೆ ದೇವರು ಸೃಷ್ಟಿಸಿದ ಈ ಬ್ರಹ್ಮಾಂಡದಲ್ಲಿ ಯಾವುದೇ ಜೀವಿ ವಸ್ತು ಕಷ್ಟದಲ್ಲಿದ್ದಾಗ ದೇವರು ಮೊದಲು ಅದನ್ನು ಪರಿಹರಿಸಲು ಬರುತ್ತಾನೆ. ಲಕ್ಷ್ಮೀ ದೇವಿಯು ಭೂಮಿಯ ಮೇಲೆ ಇಲ್ಲವಾದರೆ ಯಾವೆಲ್ಲ ಅನಾಹುತಗಳು ಸಂಭವಿಸಬಹುದು ಎಂಬುದಕ್ಕೆ ಈ ಎರಡು ಕಥೆಗಳು ಉತ್ತಮ ಉದಾಹರಣೆಯಾಗಿದೆ. ಸ್ನೇಹಿತರೆ, ಈ ಕಥೆಯು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.